ಸಾಲಿಗ್ರಾಮದ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ದಿಢೀರನೆ ಹುಣಸೂರು ಉಪವಿಭಾಗಾಧಿಕಾರಿ ಮೊಹಮ್ಮದ್ ಹರೀಶ್ ಸುಮರ್ ಅವರು ಭೇಟಿ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಇವರು, ಕೆಆರ್ ನಗರ, ಸಾಲಿಗ್ರಾಮ, ಪಿರಿಯಾಪಟ್ಟಣ, ಹುಣಸೂರು, HD ಕೋಟೆ, ಸರಗೂರು ಸೇರಿದಂತೆ ಸಾಲಿಗ್ರಾಮ ತಾಲೂಕು ಕಚೇರಿಯಲ್ಲಿ ಇನ್ನೂ ಸರಿಯಾದ ಸೌಲಭ್ಯಗಳಿಲ್ಲ. ಇದರಿಂದಾಗಿ ರೈತರ ಅನೇಕ ಕೆಲಸಗಳು ಹಿಂದೆ ಉಳಿದಿವೆ. ಈ ಸಂಬಂಧ ಇದರ ಪರಿಶೀಲನೆಗಾಗಿ ಭೇಟಿ ನೀಡಿದ್ದೇವೆ ಎಂದರು. ತಹಸೀಲ್ದಾರ್ ನರಗುಂದ ಹಾಗೂ ಉಪತಹಸೀಲ್ದಾರ್ ಮಹೇಶ್ ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು. RJ news ಜೊತೆ ಬಸವರಾಜು, ಸಾಲಿಗ್ರಾಮ. Sir, what is the reason why you visited Saligrama today?
Surprise visit ಥರ ಬಂದಿದೆ. ಕೆಆರ್ ನಗರ್, ಸಾಲಿಗ್ರಾಮ ಮತ್ತು ಪಿರಿಯಾಪಟ್ಟಣ, ಹುಣಸೂರು, ಕೋಟೆ, ಸರಗೂರು. ಸಾಲಿಗ್ರಾಮ ಹೊಸ ತಾಲೂಕ. ಇದರಲ್ಲಿ ಕೆಲವು ಫೆಸಿಲಿಟೀಸ್ ಇನ್ನೂ ಇಲ್ಲ. ಫಾರ್ ಎಕ್ಸಾಂಪಲ್, ಭೂಮಿ ಸಿಸ್ಟಮ್ ಮಾಡೋಕ್ಕೆ ಲೆಟರ್ ಕಳಿಸಿದ್ವಿ DC ಆಫೀಸ್ಗೆ. ಅದು ಸ್ವಲ್ಪ ಪರಿಶೀಲನೆ ಮಾಡ್ಕೊಂಡು ಬೇಗ ಮಾಡ್ತೀವಿ. ಭೂಮಿ ಸಿಸ್ಟಮ್ ಈಗ ಸದ್ಯಕ್ಕೆ ಇಲ್ಲಿ ಇಲ್ಲ. ಅದಕ್ಕೆ ತಹಸೀಲ್ದಾರ್ಸ್ ಮತ್ತು ಬೇರೆ ಅಧಿಕಾರಿಗಳು ಕೆಆರ್ ನಗರಲ್ಲಿ ಹೋಗಿ ಅದು ಮಾಡ್ತಾ ಇದ್ದಾರೆ. ಅದರಿಂದನೇ ಇವ್ರದ್ದು ಎಫಿಷಿಯನ್ಸಿ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಈ ಥರ ಸಮಸ್ಯೆ ಭವಿಷ್ಯಕ್ಕೆ ಆಗಬಾರ್ದು ತಿಳ್ಕೊಳ್ಳೋಕ್ಕೆ ಮತ್ತು ಸಾಲ್ವ್ ಮಾಡೋಕ್ಕೆ ನಾನು ಬಂದಿದ್ದೀನಿ. ಅದೆಲ್ಲ ಫೈಲ್ಸ್ DCಗೆ ಕಳಿಸ್ಬೇಕು, DC ಸರ್ಗೆ. ಇಲ್ಲೇನೆ ಭೂಮಿ ಸಿಸ್ಟಮ್ ಮಾಡಿದ್ರೆ ಜನರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಮತ್ತು ಅಧಿಕಾರಿಗಳಿಗೆ ಅನುಕೂಲ ಆಗುತ್ತೆ. ನಮ್ಮದು ಅರ್ಧ ಗಂಟೆ, ಒಂದು ಗಂಟೆ ತಹಸೀಲ್ದಾರ್ಗೆ ಮತ್ತು ಬೇರೆ ಅಧಿಕಾರಿಗಳಿಗೆ ಸೇವ್ ಆಗುತ್ತೆ. ಆ ಒಂದು ಗಂಟೆನೇ ಜನರ ಸೇವೆಯಲ್ಲಿ ನಾವು ಯೂಸ್ ಮಾಡ್ಬೋದು. ಅದೇ ಉದ್ದೇಶಕ್ಕೆ ಎಲ್ಲರ ಜೊತೆ ಭೇಟಿ ಮಾಡೋಕ್ಕೆ ಬಂದಿದ್ದೆ.
Thank you, sir.
ಬರ್ತಾ ಇರ್ತೀನಿ. Thank you.